So hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೇಮರ್ YT VEERESH. ಇವತ್ತು ವಿಶೇಷ ಏನಂದ್ರೆ ಇವತ್ತು ಅಮಾವಾಸ್ಯೆ. ಇವತ್ತು ಮನೆಯಲ್ಲೆಲ್ಲ ಪೂಜೆ ಮಾಡಿದ್ದಾರೆ ಅಮಾವಾಸ್ಯೆಗೆ ಅಂತೇಳಿ. ನಾನು ಮಾತ್ರ ಕಾರು ಬೈಕ್ ಸ್ಕೂಟಿ ಪೂರ ತೊಳೆದ್ಬಿಟ್ಟು ಪೂಜೆ ಮಾಡಿ ಇಟ್ಟಿದ್ದೀನಿ. ಇವತ್ತು ನಾವು ನಮ್ಮ ಮನೆ ದೇವರಾದ ಆರುಗಳು ಈರಣ್ಣ, ಆ ಆರುಗಳಕ್ಕೆ ಹೋಗ್ತಿದ್ವಿ ಇವತ್ತು ಈರಣ್ಣನ ದರ್ಶನ ಮಾಡ್ಕೊಳಕ್ಕೆ. ಬನ್ನಿ ನಮ್ಮ ಜೊತೆ ಹೋಗಿ ಆರುಗಳ ಈರಣ್ಣನ ದರ್ಶನ ಮಾಡ್ಕೊಂಡ್ ಬರೋಣ. ಹಂಗೆ ಹೋಗ್ತಾ ದಾವಣಗೆರೆಗೆ ಹೋಗೋದಂದ್ರೆ ಸ್ವಲ್ಪ ಕೆಲಸದ ದಾವಣಗೆರೆಗೆ ಹೋಗಿ ಬರೋಣ ಅಂತ. ಬನ್ನಿ ಹೋಗೋಣ.
ಸೊ ಹೇಗೆಳೆಯರೆ, ನಾವು ಈಗ ಅರಗುಳಕ್ಕೆ ಬ ಬಂದಿದ್ದೇವೆ. ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆ. ಇಲ್ಲಿ ನೋಡಿ, ಹಿಂದೆ ತುಂಬ ಒಳ್ಳೆ ವ್ಯೂ ಇದೆ. ತುಂಬ ಅಂದರೆ ತುಂಬ ಒಳ್ಳೆ ವ್ಯೂ. ಎಲ್ಲ ಕಡೆ ಭತ್ತ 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 ಭತ್ತ, ಎಲ್ಲ ಕಡೆ ಬರೇ ಭತ್ತ ಬೆಳೀತಾರೆ ಇಲ್ಲಿ. ಹಾಗೆ ಬರ್ತಾ ಜೊತೆಯಲ್ಲಿ ನನ್ನ ದೋಸ್ತ ರಾಹುಲ ಸಿಕ್ಕಿದ್ದ, ಅವನು ಕೂಡ ಜೊತೆಲಿ ಹಾಕೊಂಡ್ ಬಂದಿದ್ದೀನಿ. ಏ ಬಾರೋ ಇರ್ಲಿ ಅಂತೇಳಿ. ನಮ್ಮ ರಾಹಿಲ್ ರಾಹುಲಂದ ಫೇಮಸ್ ಡೈಲಾಗ್ ಏನು ಗೊತ್ತಾ? ಹೇಳು ರಾಹುಲ.
ಸೋತ್ರು ಗೆದ್ರು ನಾವ್ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ, ಜೈ ಆರ್ ಸಿ ಬಿ.
ನಮ್ಮ ರಾಹುಲನ್ ಫೇವ್ರೆಟ್ ಡೈಲಾಗ್ ಅದು. ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೆ, ನಮ್ಮದು ಆರ್ ಸಿ ಬಿನೇ ಇರಲಿ. ಅದು ಏನೋ ಅಂತಾರಲ್ಲ, ರಾಹುಲ್ ಸ್ವಲ್ಪ ತಪ್ಪೇ ಅದ, ನಾನು ಹೇಳ್ತೀನಿ ಕೇಳಿ ಕರೆಕ್ಟಾಗಿ. ಸೋತ್ರು ಗೆದ್ರು ಆಂಟಿ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ. ಬನ್ನಿ ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಈಗ ಆರುಗಳಕ್ಕೆ ಹೋಗೋಣ. ಆ್ಯಕ್ಚುಲಿ ದೇವ್ರ ಕಾರ್ಯಕ್ಕೆ ಬಂದೀವಿ, ಆದರೂ ನಮ್ಮ ಆರ್ ಸಿ ಬಿನ ಬಿಟ್ಕೊಡಲ್ಲ, ನೋಡ್ಕೊಳ್ಳಿ. ಅದೇ ಅನ್ನೋದು ನಿಜವಾದ ಆರ್ ಸಿ ಬಿ ಫ್ಯಾನ್ಸು. ಮನೆ ಹೋಗೋಣ ಫ್ರೆಂಡ್ಸ್. ನಾವೀಗ ಅವ್ರುಗಳ ಮುಟ್ಟಿದ್ದೀವಿ. ಈಗ ಎದುರುಗಡೆ ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದಾರೆ. ನಾನು ಮತ್ತೆ ರಾಹುಲ ಇಲ್ಲಿ ನಡ್ಕೊಳ್ತಾ ಹೋಗ್ತಿದ್ದೀವಿ ಇಲ್ಲಿ ಗುಡಿಗೆ. ಇಲ್ಲಿ ಎದುರುಗಡೆ ಕಾಣ್ತಿರೋದೇ ಗುಡಿ. ನಿಮಗೆ ಕಾಣ್ತಾ ಇದ್ದಾನೆ ಗೊತ್ತಿಲ್ಲ, ಹಾ ಕಾಣ್ತಿದೆ ಅಲ್ಲ ಗೋಪುರ, ಅದೇ ಗುಡಿ. ಬನ್ನಿ ಹೋಗೋಣ. ಅಕಸ್ಮಾತ್ ಒಳಗಡೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇದ್ದಿದ್ರೆ ನಾನು ಖಂಡಿತ ದೇವ್ರದೊಂದು ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಹೊರಗಡೆಯಿಂದ ನೋಡ್ಕೊಂಬಿಡ್ರಿ. ಫೋಟೋ ಅಂದ್ರೆ ಸಿಕ್ಕೇ ಸಿಗುತ್ತೆ, ಫೋಟೋ ಹಾಕಿರ್ತೇನೆ ವಿಡಿಯೋದಲ್ಲಿ, ಸ್ವಲ್ಪ ನೋಡ್ಕೊಡ್ರಿ ಹಂಗೆ. ಬನ್ನಿ ಹೋಗಿ ದರ್ಶನ ಮಾಡ್ಕೊಂಬರೋಣ, ಕೈ ಮುಕ್ಕೊಂಡು ಬರೋಣಂತೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣಂತೆ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದೋ ಮಾದೇವನಿನ್ನ.
ಸೊ ಹೇ ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಎಲ್ಲ ಆಯಿತು, ಚೆನ್ನಾಗೇ ಆಯಿತು. ಈಗ ನಾವು ಕೆಳಗಡೆ ಇನ್ನೂ ಒಂದು ಗುಡಿ ಇದೆ, ನವಗ್ರಹ ಗುಡಿ ಹಾಗೂ ಆಂಜನೇಯನ ಗುಡಿ, ಅದನ್ನು ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿನೂ ಆ ದೇವ್ರನ್ನ ತೋರಿಸ್ತೇನೆ ನಿಮಗೆ. ಅದಕ್ಕೆಲ್ಲ ಏನಂತೆ, ದರ್ಶನ ಮಾತ್ರ ತುಂಬ ಚೆನ್ನಾಗಾಯ್ತು ಇವತ್ತು ಅಮಾವಾಸ್ಯೆದು. ಬನ್ನಿ ಹೋಗೋಣ, ಅಲ್ಲಿ ಮುಂದೆ ಕೆಳಗಡೆ ದೇವ್ರು ನೋಡ್ಕೊಂಬರೋಣ. ಇವ್ರು ನಮ್ಮ mummy.
ಪಾಳೆ ಹಾಕೈತಿ.
Mummy hi, mummy hi. ನಮ್ಮ ಮಮ್ಮಿ ಏನು ಸ್ಕ್ಯಾಮ್ ಮಾಡಿದ್ದು ಗೊತ್ತಾ? ಪಾಳೆ ಮಾತ್ರ ತುಂಬ ಅಂದ್ರೆ ತುಂಬ ಉದ್ದ ಇತ್ತು. ಮಮ್ಮಿ ನಮ್ಮ ಮಗ ಯೂಟ್ಯೂಬರ್ ವಿಡಿಯೋ ಮಾಡ್ತಿದ್ದಾನೆ ಅಂತೇಳಿ ಮುಂದೆ ಹೋಗಿ ನಿಂತ್ಕೊಂಡು ಫಸ್ಟೇ ಹೋಗಿದ್ದಾರೆ. ಹೌದಿಲ್ಲ ಮಮ್ಮಿ? ನಮ್ಮ ಮಮ್ಮಿ ನಾನು ನಾನು ನಾನೇ ಸ್ಕ್ಯಾಮರ್ ಅಂದರೆ ನಮ್ಮ ಮಮ್ಮಿ ನನ್ಕಿಂತ ಸ್ಕ್ಯಾಮರ್ ಜಲ್ದಿನೇ ಹೋಗಿದ್ದಾರೆ, ಪಾಳೆ ಜಂಪ್ ಮಾಡಿ ಹೋಗಿದ್ದಾರೆ.
ಅದಕ್ಕೆ ರಾಹುಲ್ ರಗಕದ ನೋಡಲ್ಲ ಹಿಂದೆ.
ನಾವು ಹೆಂಗೆ ರಾಣೆಬೆನ್ನೂರು ಕರಾಜ ನೋಡೋಕಂತೇಳಿ ಪಾಳೆ ಜಂಪ್ ಮಾಡಿ ಹೋಗಿದ್ವಿ, ಹಂಗೆ ನಮ್ಮ ಮಮ್ಮಿ ಎಲ್ಲರಿಗಿಂತ ಮುಂಚೆ ಗೇಟ್ ಹತ್ರನೇ ಹೋಗಿ ನಿಂತಿದ್ದಾರೆ ರೀ. ನಾನು ಯಾರು ನೋಡಲಿಲ್ಲ, ಸುಮ್ಮನೆ ಹಂಗೆ ನಾವು ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಒಳಗಡೆ ಹೋದ್ವಿ. ರಾಹುಲ್ ಏನಂತೀಯಪ್ಪ ಇದಕ್ಕೆ?
Aunty full psych.
Rahul ಏನಂತಿದ್ದಾನಂದ್ರೆ ಆಂಟಿ ಫುಲ್ ಸೈಕ್ ಅಂತಿದ್ದಾನೆ.
ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ, ಪ್ರಭು ಜ್ಯೋತಿ ಬನ್ಯೋ ನನ್ನ ಪರಂಜ್ಯೋತಿ ಬನ್ಯೋ, ಮಂಟೇದ ಲಿಂಗು ಬನ್ಯೋ ಮಂಟೇದ ಒಡೆಯ ಬನ್ಯೋ, ಅಯ್ಯಪ್ಪ ದವನಾಡೋ ನಾಲ್ಗೆ ಮ್ಯಾಲೆ.
ಸೊ ಹೇ ಗೆಳೆಯರೆ, ಈಗ ನಮ್ಮ ದರ್ಶನ ಎಲ್ಲ ಚೆನ್ನಾಗಾಯ್ತು. ಈಗ ನಾವು ದರ್ಶನ ಮಾಡ್ಕೊಂಡು ದಾವಣಗೆರೆ ಆಗ್ತಾ ಹೋಗ್ತಿದ್ದೀವಿ. ಇವತ್ತು ಅಮಾವಾಸ್ಯೆ ತುಂಬ ಜನ ಇದ್ರು, ಅಷ್ಟೇ ರಶ್ ಇದ್ದರು ದರ್ಶನ ಚೆನ್ನಾಗಾಯ್ತು, ಪರವಾಗಿಲ್ಲ. ದರ್ಶನ ಎಲ್ಲ ಮಾಡ್ಕೊಂಡು ಕೆಳಗಡೆ ಗುರುಗಳನ್ನ ನೋಡ್ಕೊಂಡು ಹೋಗ್ತಿದ್ದೀವಿ. ಈಗ ನಾವು ಗುರುಗಳನ್ನ ತೋರ್ಸೋಕ್ಕಾಗ್ಲಿಲ್ಲ, ಯಾಕಂದ್ರೆ ವಿಡಿಯೋ ಮಾಡೋಂಗಿಲ್ಲ ಹಂಗಂತ ಹೇಳಿದ್ರು ಅವರು. ಹಂಗಾಗಿ ಗುರುಗಳ ಮುಂದೆ ಏನು ವಿಡಿಯೋನ ಮಾಡಿಲ್ಲ. ಹೆಂಗೆ ಸೀದಾ ಸೀದಾ ನಾಳೆ ಈಗ ನಮ್ಮ ಕಾರ್ ಹತ್ರ ಹೋಗ್ತಿದ್ದೇವೆ ನಾವು. ಒಬ್ರು ಕಾರ್ ಹತ್ಕೊಂಡು ಅಲ್ಲಿಂದ ದಾವಣಗೆರೆ ಹೋಗ್ಬೇಕು. ದಾವಣಗೆರೆಗೆ ಒಂದು ಸ್ವಲ್ಪ ಏನೋ ಸಾಮಾನು ತೊಗೊಂಡಿದಂತೆ, ಅಲ್ಲಿ ಒಂದು ಸ್ವಲ್ಪ ಸಾಮಾನುಗಳನ್ನು ತಗೊಂಡು ನಾವು ನಮ್ಮ ಊರ ಕಡೆ ಹೊರಡೋಣ. ಅಲ್ಲಿ ಟೈಮ್ ಎಷ್ಟಾಯ್ತು? ಟೈಮ್ ಹನ್ನೆರಡು ಇಪ್ಪತ್ತು. ಹೋಗ್ತಾ ದಾರಿಯಲ್ಲಿ ಹೊಟ್ಟೆ ಹಸಿದೆ, ಏನಾರ ತಿನ್ಕೊಂಡು ಹೋಗೋಣ. ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಫೇಮಸ್ಸು. ಬನ್ನಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ ಇವತ್ತು. ಹೋಗೋಣ ಬನ್ನಿ ನೋಡೋಣ ದ ಬೆಣ್ಣೆ ದೋಸೆ ಯಾವ ಹೋಟ್ಲಲ್ಲಿ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ ಇದ್ದಾರೆ, ಕೇಳ್ತೇನೆ. ಅದೆಲ್ಲ ಕೇಳಿಬಿಟ್ಟು ಹೋಗೋಣಂತೆ ಬೆಣ್ಣೆ ದೋಸೆ ತಿನ್ನೋಕೆ. ಓಕೆ ಸೊ ಹೇ ಫ್ರೆಂಡ್ಸ್, ಇವಾಗ ನಾವು ದಾವಣಗೆರೆಗೆ ಬಂದಿದ್ದೀವಿ. ದಾವಣಗೆರೆಯಲ್ಲಿ ದುರ್ಗಾದೇವಿ ಗುಡಿಗೆ ಬಂದಿದ್ದೀವಿ. ಈಗ ದುರ್ಗಾದೇವಿ ಗುಡಿ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಹಂಗೆ ಇಲ್ಲಿ ಪಕ್ಕದಲ್ಲಿ ಆಂಜನೇಯನ ಗುಡಿ, ಆಂಜನೇಯನ ಗುಡಿನ ನೋಡ್ಕೊಂಡ್ ಬರೋಣ ಬನ್ನಿ. ಹೇಗಿದೆ ನೋಡ್ಕೊಂಡ್ ಬರೋಣ. ದರ್ಶನ ಆಯ್ತಲ್ಲ ನಿಮ್ಮೆಲ್ಲರಿಗೂ, ಹೇಗೆ ಅನಿಸ್ತು ದೇವಿ? ಚೆನ್ನಾಗಿ ಅನಿಸ್ತು. ಒಳಗಡೆ ವಿಡಿಯೋ ಮಾಡೋಕ್ಕೆಲ್ಲ ಇತ್ತು, ವಿಡಿಯೋ ಮಾಡಿದೆ. ಇಲ್ಲಿ ಆಂಜನೇಯನ ಗುಡಿಗೆ ಹೋಗ್ಬೇಕೀಗ. ಆಂಜನೇಯನ ಗುಡಿ ಒಳಗಡೆ ನೋಡೋಣ ಬನ್ನಿ. ಆಂಜನೇಯನ ಗುಡಿ ನಾನು ತುಂಬ ಸಲ ಬಂದಿದ್ದೆ, ಸಣ್ಣವನಿದ್ದಾಗೆ ನಾನು ಬರ್ತಾ ಇದ್ದೇನೆ ಇಲ್ಲಿ. ಇನ್ನು ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನಿಮಗೂ ದರ್ಶನ ಮಾಡಿಸ್ತಾನೆ ಆಂಜನೇಯಂದು. ಇವತ್ತು ಶನಿವಾರ ಬೇರೆ ಅಲ್ಲ, ಇವತ್ತು ಶನಿವಾರ ಅಲ್ಲ, ಇವತ್ತು ಶನಿವಾರ ಬೇರೆ ನಕ್ಕಿಲ್ಲಿ.
ಅಮಾವಾಸ್ಯೆ ಇವತ್ತು.
ಇವತ್ತು ಅಮಾವಾಸ್ಯೆ, ಆ ಅಮಾವಾಸ್ಯೆ ಶನಿವಾರ ಇವತ್ತು. ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ ಹಂಗೆ.
ನೆನೆದೇವು ನಿನ್ನನ್ನೇ ನಾವು ಬೇಡಿದೆವು ಸಹಾಯ, ಸಂಕಟದ ಸಮಯ ಈಗ ತೋರಯ್ಯ ಉಪಾಯ. ಕಾಪಾಡೋ ಸ್ವಾಮಿ ಕೈಯ ಮುಗಿದೇವು, ನಿನ ಮುಂದೆ ನಾವು ಶರಣು ಬಂದೇವು, ಮಂತ್ರಕ್ಕೂ ಮಿಗಿಲು ನಿನ್ನ ಹೆಸರು.
ಸೊ ಹೇ ಫ್ರೆಂಡ್ಸ್, ಇವಾಗ ನಮ್ಮದು ಆಂಜನೇಯ ಗುಡಿಯಲ್ಲಿ ದರ್ಶನ ಆಯಿತು, ಆಂಜನೇಯನ ದರ್ಶನನೂ ಆಯಿತು, ತುಂಬ ಚೆನ್ನಾಗಾಯ್ತು ಆಂಜನೇಯನ ದರ್ಶನ. ರಾಹುಲ್, ನಿನಗೇನಂತ ಏನಂತೀಯ ಅದರ ಬಗ್ಗೆ, ಆಂಜನೇಯನ ಬಗ್ಗೆ?
ನಮ್ಮ manedevaru ಆಂಜನೇಯ.
ಓ, ರಾಹುಲ್ ಅವ್ರ ಮನೆ ದೇವರ ಆಂಜನೇಯ ಅಂತ. ಯಾವ ಆಂಜನೇಯ ನಿಮ್ಮ ಮನೆ ದೇವರು?
ಇಲ್ಲೇ.
ಮೇಡ್ಲೇರಿ ದೇವರ ಆಂಜನೇಯ ಅಂತೆ ಅವ್ರ ಮನೆ ದೇವರು. ನನಗೂ ಆಂಜನೇಯ ಅಂದರೆ ತುಂಬ ಭಕ್ತಿ, ನಿಮಗೆ ಗೊತ್ತಲ್ಲ. ಲಾಸ್ಟ್ ಟೈಮ್ ನಾವು ಅಂಜನಾದ್ರಿ ಬೆಟ್ಟಕ್ಕೆ ಏನು ಊಟ ಗೀಟ ಏನು ಇಲ್ದಂಗೆ ಹೋಗಿದ್ವಿ. ಈ ಸಲ ಹಂಗೇನಿಲ್ಲ, ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಬಟ್ ಆಂಜನೇಯನ ಗುಡಿಗೆ ಬರೋದು ಅನ್ಎಕ್ಸ್ಪೆಕ್ಟೆಡ್, ತುಂಬ ಚೆನ್ನಾಗಿ ಆಯಿತು ಆಂಜನೇಯನ ದರ್ಶನ ಎಲ್ಲ, ದುರ್ಗಾದೇವಿ ದರ್ಶನ ಹಾಗೂ ನಮ್ಮ ಮನೆ ದೇವರು ಈರಣ್ಣನ ದರ್ಶನ ಆಯಿತು. ಓಕೆ ಹೇ ಫ್ರೆಂಡ್ಸ್, ನಾವು ಹೋಗ್ತಿರೋ ಬೆಣ್ಣೆ ದೋಸೆ ಅಂಗಡಿ ಬಂದಾಗಿದೆ. ನೀವು ಈಗ ಅಲ್ಲಿ ಯಾವ್ದು ಯಾವ ಯಾವ್ದು ಹೋಟ್ಲ್ ಅದು, ಸಿಗಂದೂರು ದೇವಿ ಉಪಹಾರ ಅಂತೇಳಿ ಒಂದು ಹೋಟೆಲ್ ಇದೆ, ಅಲ್ಲಿ ಹೋಗ್ಬೇಕೀಗ ನೋಡೋಣ. ಯಾಕೆ ಇವತ್ತು ದಾವಣಗೆರೆಯಲ್ಲಿ ಗಣೇಶನ ಮೆರವಣಿಗೆ ಇದೆ ಅಂತೆ, ಹಾಗಾಗಿ ಎಲ್ಲ ಹೋಟೆಲ್ಗಳು ಬಂದಿದ್ದಾವೆ. ಅದೊಂದು ಹೋಟ್ಲು ಚಲೋ ಇದೆ, ಬನ್ನಿ ಹೋಗೋಣ, ಅಲ್ಲಿ ಏನು ಸ್ಪೆಷಲ್ ಇದೆ ನೋಡೋಣ. ಊಟ ಮಾಡ್ಕೊಂಡು ಮನೆ ಕಡೆ ಹೊರಡೋಣಂತೆ, ಬನ್ನಿ ಹೋಗೋಣ, ಹೋಗಿ ನೋಡ್ಕೊಂಬರೋಣ. ಗೆಳೆಯರೇ, ನಾವು ಬೆಣ್ಣೆ ದೋಸೆ ತಿನ್ಕೊಂಡ್ ಬಂದ್ವಿ. ಕೈ ತುಂಬ ಬೆಣ್ಣೆ, ಆ ನಮ್ನೆ ಬೆಣ್ಣೆ ಹಾಕಿದ್ರು, ಗಂಟ್ಲೆಲ್ಲ ಹಿಡ್ಕೊಂಡು ಹೋಗ್ತಾ ಅನ್ಸುತ್ತೆ ಇವತ್ತು, ಅಷ್ಟೊಂದು ಬೆಣ್ಣೆ. ತುಂಬ ಚೆನ್ನಾಗಿತ್ತೆ ಬೆಣ್ಣೆ ದೋಸೆ, ದಾವಣಗೆರೆ ಸ್ಪೆಷಲ್ ಎಲ್ಲ ಬೆಣ್ಣೆ ದೋಸೆ. ನಾ ನಮ್ಮ ರಾಹುಲ್ ಅದ್ರ ಬಗ್ಗೆ ಏನಂತ ಗೊತ್ತಾ, ತುಂಬ ಇದು ಸಿಕ್ಕಿದೆ ಅಂತೇಳಿ ಸುಮ್ಮ ಹಾಕ್ಬಿಟ್ಟಿದ್ದಾರೆ ಬೆಣ್ಣೆನ ಅಂತಿದ್ದಾನೆ ಅವನು ರಾಹುಲ್. ಹಂಗ ನಿಜವಾಗ್ಲೂ ರೀ ಪಕ್ ಹಿಂಗಿಡಿದು ಹಿಂಗಂದ್ರೆ ಬೆಣ್ಣೆ ಬರೋದು, ಹಿಂಗಿಡಿದು ಹಿಂಗಂದ್ರೆ ಬೆಣ್ಣೆ ಬರೋದು, ಆ ನಮ್ನಿ ಬೆಣ್ಣೆ ಇತ್ತು. ಇರಲಿ, ತುಂಬ ಚೆನ್ನಾಗಿತ್ತು ದೋಸೆ ಎಲ್ಲ. ಊಟ ಮಾಡಿ ಹೋಗ್ತಿದ್ವಿ. ಇನ್ನು ನಮ್ಮ ಊರ ಕಡೆ ಹೊರಡೋಣ ಬನ್ನಿ, ಊರ್ ಊರ ಕಡೆ ಹೊರಡೋಣ. ಸೊ ಹೇ ಫ್ರೆಂಡ್ಸ್, ನೋಡಿದ್ರಲ್ಲ ಈಗ ನಮ್ಮ ಎಲ್ಲ ಇವತ್ತು ಅಮಾವಾಸ್ಯೆಯ ಟ್ರಿಪ್ಪು, ನಮ್ಮ ಮನೆ ದೇವ್ರನ್ನೆಲ್ಲ ನೋಡಾಯಿತು. ಇವಾಗ ನಾವು ಮನೆಗೆ ಬಂದಿದ್ದೀವಿ, ನಾಲ್ಕಾಯಿತು. ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ಮಲ್ಕೋಬೇಕು ಇವಾಗ. ಸೊ ಸಿಗೋಣ ಅಲ್ಲಿ ತನಕ ನನ್ನ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ಯಾಮ್ಲಿ ಎಲ್ಲರಿಗೂ ತೋರಿಸ್ರಿ. ಹಾಗೂ ನಮ್ಮ ಮೇನಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಗೊತ್ತಿರೋ ಹಾಗೆ ನಾನು ಕ್ಯೂ ಎನ್ ಎ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೇನೇ ಕ್ವಶನ್ಸ್ ಕೇಳೋದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಮಿನಿಮಮ್ ಒಂದು ಮೂವತ್ತು ಕ್ವಶನ್ಸ್ ಆಗಬೇಕು, ಅವಾಗ ಅದಕ್ಕಂತ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸಿಗೋಣ ಅಲ್ಲಿ ತನಕ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.